Hi guys, welcome back my YouTube channel. ಇವತ್ತು ಹುರುಳಿಕಾಳು ಮೊಳಕೆ ಸಾರು ಮಾಡೋಣ ಅಂತ ಹುರುಳಿಕಾಳೆಲ್ಲ ಸೋಸಿ ನೆನೆ ಹಾಕ್ತಾಯಿದ್ದೀನಿ. ಆದರೆ ಇವತ್ತೇ ಮೊಳಕೆಕಾಳು ಬರೋಲ್ಲ, ಎರಡು ದಿನ ಆದಮೇಲೆ ಚೆನ್ನಾಗಿ ಬರೋದು. ಒಂದು ಎಂಟು ಅವರ್ ನೆನೆ ಹಾಕಬೇಕು, ಚೆನ್ನಾಗಿ ನೆನೆ ಹಾಕಬೇಕು. ಅಲ್ಲಿ ಎರಡು ಅವರ್ ಮೂರು ಅವರ್ ಆದಮೇಲೆ ಚೆನ್ನಾಗಿ ತೊಳ್ಕೊಂಡು ಮತ್ತೆ ನೀರು ಬೇರೆ ಚೇಂಜ್ ಮಾಡ್ತಾಯಿರಬೇಕು. ಆವಾಗ ಮುಚ್ಚಿಟ್ಟರೆ ಬೇಗ ಚೆನ್ನಾಗಿ ನೆನೆಯುತ್ತೆ. ಮತ್ತು ಮಾಣೆಗೆ ಬಟ್ಟೆಲಿ ಕಟ್ಟಿಟ್ಟರೆ ಬೇಗ ಬರುತ್ತೆ. ಇಲ್ಲಿ ನಾವು ಅದರಲ್ಲೇ ಮುಚ್ಚಿಟ್ಬಿಟ್ಟಿದ್ದೆ, ಅದಕ್ಕೆ ಒಂದು ಎರಡು ದಿನ ಆಯಿತು. ನಾವು ಬಟ್ಟೆಲಿ ಕಟ್ಟಿಟ್ಟರೆ ಬೇಗ ಒಂದೇ ದಿನಕ್ಕೆ ಬಂದ್ಬಿಡುತ್ತೆ. ಆವತ್ತು ಎತ್ಕೊಂಡೆ ಗೈಸ್. ಆಮೇಲೆ ಚಿಕನ್ ಸಾಂಬಾರಿತ್ತು ಸ್ವಲ್ಪ ನೈಟ್ ಮಾಡಿದ್ದಿದ್ದು. ಹಂಗೆ ಬುಧವಾರ ಮಾಡ್ಕೊಂಡಿದ್ವಲ್ಲ, ನಾವು ಗುರುವಾರ ತಿನ್ನಲ್ಲ, ಶುಕ್ರವಾರ ತಿಂತಾರೆ ಮಕ್ಳುಗಳೆಲ್ಲ, ನಾವು ತಿನ್ನೋದಿಲ್ಲ. ಆಮೇಲೆ ನೆನಪಾಯ್ತು ಚಿಕನ್ ಸಾಂಬಾರು ಇಟ್ಟಿದ್ದೀವಲ್ಲ ಅಂತ. ಆವತ್ತು ನೈಟ್ ಮಾಡೇ ಇಲ್ಲ. ತೆಂಗಿನಕಾಯಿ ಎಲ್ಲ ಚೂರು ಮಾಡಿಬಿಟ್ಟು ಅದೇ ಫ್ರಿಜ್ಗೆ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಬೆಳಗ್ಗೆಲ್ಲಿ ಮಾಡ್ಕೊಂಡಿದ್ದಾಯಿತು. ಮಾಡೇ ಇಲ್ಲ ಚಿಕನ್ ಸಾಂಬಾರು. ಮೊಳಕೆ ಕಾಳು ಮತ್ತು ಇನ್ನೂ ಚೆನ್ನಾಗಿ ಬಂದಿತ್ತು. ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಲ್ಲ, ಎಲ್ಲ ಡ್ರೈ ಆಗೋಗಿತ್ತು.
ಹುಳಿಕಾಳು ಮೊಳಕೆ ಸಾಂಬಾರು ಮಾಡೋಣ ಬನ್ನಿ. ರೆಡಿ ನಾನು ಇವಾಗ ಸಾಂಬಾರು ಮಸಾಲೆ ಎಲ್ಲ ರೆಡಿ ಮಾಡಬೇಕು, ಇನ್ನೂ ರೆಡಿ ಮಾಡಿಲ್ಲ.
ರಾತ್ರಿ ಉಪ್ಸಾರು ಮಾಡ್ಕೊಂಡಿದ್ದೆ ನಾನು ಗುರುವಾರ ನೈಟು. ಅದಂತೂ ತುಂಬ ಚೆನ್ನಾಗಿ ಬಂತು ಗೈಸ್, ಸಖತ್ತಾಗಿ ಬಂದಿತ್ತು.
ಯಾರೆಲ್ಲ ಹುಳಿಕಾಳು ಮೊಳಕೆ ಸಾಂಬಾರು ಮಾಡ್ತೀರಾ ಅವರೆಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಲು ಹಾಕಿ ಮಾಡಿದ್ರೆ ಚಟ್ನಿ ಮಾಡಿಕೊಂಡು, ನಾನು ಚಟ್ನಿ ತೋರಿಸಿದ್ನಲ್ವ, ಅದೇ ಥರ ಚಟ್ನಿ ಮಾಡಿಕೊಂಡ್ರೆ ಉಪ್ಸಾರು ಮಾಡಿದ್ರೆ ಒಗ್ಗರಣೆ ಕೊಟ್ಟು ಚೆನ್ನಾಗೆ ಸೂಪರಾಗಿತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಆದರೂ ಡ್ರೈ ಆಗ್ತಾ ಐತೆ.
ನೆಕ್ಸ್ಟ್ ಟೈಮ್ ಯಾವಾಗಾರ ತೋರಿಸ್ತೀನಿ ಗೈಸ್, ಮಿಸ್ ಮಾಡ್ಕೊಬೇಡಿ ನೋಡಿ.
ಅದು ಎಷ್ಟು ದಿನಾದ್ರು ಇಟ್ಕೊಬೋದು.
ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಇಷ್ಟೊಂದು ತಿಂತೀರಾ ಅನ್ಬೇಡಿ, ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂತೀವಿ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ.
ಇಲ್ಲ ಅಂದರೆ ಒಂದು ಆಚೆ ಚಾಪೆ ಹಾಕ್ಬಿಟ್ಟು ಹಾಸ್ಬಿಟ್ಟು ಹಾರಾಕ್ಬಿಟ್ಟು ಅದನ್ನ ಉಪ್ಸಾರು ಮುದ್ದೆ ಮಾಡ್ಕೊಂಡು ತಿಂತೀವಿ, ಒಗ್ಗರಣೆ ಕೊಟ್ಬಿಟ್ಟು. ಅದನ್ನ ನಿನ್ನೆ ಸಾಯಂಕಾಲ ಮಾಡಿದೆ ಗೈಸ್, ಸಖತ್ತಾಗಿತ್ತು ಅಂದರೆ ಆಹಾ ಸೂಪರಾಗಿತ್ತು.
ಒಂದು ಈರುಳ್ಳಿ ಒಗ್ಗರಣೆ ಹಾಕ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಮತ್ತು ಇದು ಹುರುಳಿಕಾಳು ಮೊಳೆ ಕಟ್ಟಿದ್ವಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ ಗೈಸ್, ಅದನ್ನ ಚೆನ್ನಾಗಿ ತೊಳ್ಕೊಂಡು ಮತ್ತು ಇದು ಒಗ್ಗರಣೆ ಕೊಟ್ಟಿರೋದಕ್ಕೆ ಹಾಕ್ದೆ. ಅದನ್ನೂ ಒಂದು ಐದು ನಿಮಿಷ ಫ್ರೈ ಮಾಡಬೇಕು ಗೈಸ್. ಎರಡು ಐದು ನಿಮಿಷ ಫ್ರೈ ಮಾಡಿದ್ರೆ ಗಮ್ ಅನ್ನುತ್ತೆ. ಅದ್ರ ಜೊತೆಗೆ ಉಪ್ಪು ಹಾಕಿದ್ರೆ ಇನ್ನೂ ಗ ಚೆನ್ನಾಗಿ ಫ್ರೈ ಆಗುತ್ತೆ, ಉಪ್ಪು ಹಿಡಿಯುತ್ತೆ ಚೆನ್ನಾಗಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗು ಆಗುವವರೆಗೂ ನಾನು ಮಸಾಲೆ ರೆಡಿ ಮಾಡೋಣ ಅಂತ ಮಸಾಲೆ ರೆಡಿ ಮಾಡ್ತಾಯಿದ್ದೆ. ಮಸಾಲೆ ರೆಡಿ ಮಾಡಿಬಿಟ್ಟು ನೋಡಿ ಗೈಸ್, ಟೊಮೊಟೊ ಎರಡು, ಈರುಳ್ಳಿ ಎರಡು, ತೆಂಗಿನಕಾಯಿ ಚೂರು, ಒಂದು ಸ್ವಲ್ಪ ಎಳ್ಳು ಹಾಕಿದ್ದೀನಿ. ಎಳ್ಳಾದರೆ ಚೆನ್ನಾಗಿ ಮಾಯ್ಶ್ಚರೈಸೇಷನ್ ಆಗುತ್ತೆ ಅಲ್ಲಿ ಕಿಡ್ನಿ ಹತ್ರ, ಅದಕ್ಕೋಸ್ಕರ ಹಾಕಿದ್ದೀನಿ. ಮತ್ತು ಗಸಗಸೆ, ಕಡಲೆಬೇಳೆ, ಧನ್ಯ, ಒಣಮೆಣ್ಸಿನ್ಕಾಯಿ, ಏಲಕ್ಕಿ, ಲವಂಗ, ಬೆಳ್ಳುಳ್ಳಿ, ಚಕ್ಕೆ ಎಲ್ಲ ಹಾಕಿದ್ದೀನಿ ಗೈಸ್. ಸಖತ್ತಾಗಿರುತ್ತೆ ಸಾಂಬಾರು. ಮತ್ತು ಆಲೂಗೆಡ್ಡೆ ಬದನೆಕಾಯಿ ಸ್ವಲ್ಪ ಇದ್ದು, ಅದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ಗೈಸ್. ಯಾರ್ಯಾರು ಇದೆಲ್ಲ ಚಾನಲ್ ನೋಡ್ತಾ ಇದ್ದೀರೋ ಅದನ್ನ ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ. ಒಳ್ಳೆ ಚಿಕನ್ ಸಾಂಬಾರು ಥರ ಹಂಗೆ ಘಮ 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 ಅಂತ ಇರುತ್ತೆ. ಹುರುಳಿಕಾಳು ಸಾಂಬಾರು ಚಿಕನ್ ಸಾಂಬಾರು ಅಂತ ಆ ಥರ ಫೀಲ್ ಆಗುತ್ತೆ ಗೈಸ್, ಸಖತ್ತಾಗಿರ್ತದೆ. ನೋಡಿ ರುಬ್ಕೋತಾ ಇದ್ದೀನಿ. ಅದು ಫಸ್ಟು ಹಸಿ ಮಸಾಲೆ ರುಬ್ಕೊಂಡೆ, ಇದು ಫ್ರೈ ಮಾಡ್ಕೊಂಡಿದ್ದಲ್ವ ಮೆಣಸಿನ್ಕಾಯಿ, ಧನಿಯಾ ಪುಡಿ, ಧನಿಯಾನ ಮತ್ತು ಅದ್ರ ಜೊತೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಒಂದು ಮುಕ್ಕಾಲು ಪರ್ಸೆಂಟ್ ಆದರೂ ರುಬ್ಕೋಬೇಕು, ನುಣ್ಣಗೆ ಜಾಸ್ತಿ ನುಣ್ಣಗೂ ಆಗಬಾರ್ದು ಗೈಸ್, ಚೆನ್ನಾಗಿರುತ್ತೆ. ಜಾಸ್ತಿ ತರಿನೂ ಇರಬಾರ್ದು, ಈ ಕಡೆ ನುಣ್ಣಗೂ ಆಗಬಾರ್ದು, ಮುಕ್ಕಾಲು ಪರ್ಸೆಂಟ್ ರುಬ್ಕೋಬೇಕು, ಚೆನ್ನಾಗಿರುತ್ತೆ. ಅದನ್ನ ಸ್ವಲ್ಪ ಎರಡು ನಿಮಿಷ ಅದೇ ಥರ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಸ್ವಲ್ಪ ಫ್ರೈ ಮಾಡಿ ಮತ್ತು ಇನ್ನು ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡು, ಜಾಸ್ತಿ ನೀರು ಇದ್ರೂ ಏನು ಗಟ್ಟಿಯಾಗ್ಬಿಡುತ್ತೆ ಗೈಸ್, ಇದು ಹುರುಳಿಕಾಳಲ್ವ ಗಟ್ಟಿಯಾಗ್ಬಿಡುತ್ತೆ, ನೀರೆಲ್ಲ ಹೀರ್ಕೊಬಿಡುತ್ತೆ, ಅದು ನೋಡ್ಕೊಂಡು ಹಾಕೋಬೇಕು. ಅದು ಮೂರು ಕೂ ಎಷ್ಟು ಮೂರು ವಿಸಿಲ್ ಕೂಗ್ಸೋದು ನಾನು. ನೀವು ಎಷ್ಟು ವಿಸಿಲ್ ಬೇಕೋ ನೋಡ್ಕೊಂಡು ಕೂಗಿಸ್ಕೊಳ್ಳಿ. ಒಬ್ಬೊಬ್ಬರು ಜಾಸ್ತಿ ಬೆಂದೋಗಿರೋದಕ್ಕೆ ಇಷ್ಟ ಆಗಲ್ಲ ಒಬ್ಬೊಬ್ರಿಗೆ, ನಮ್ಗೆ ಮೂರು ಮೂರು ವಿಸಿಲ್ ಕೂಗಲೇಬೇಕು, ಅದಕ್ಕೋಸ್ಕರ ಮೂರು ವಿಸಿಲ್ ಕೂಗಿಸ್ಕೊಂಡೆ ಗೈಸ್. ಹಾಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾಯಿದ್ದೆ, ಕೋಲ್ಡ್ ಆಗೋಗಿತ್ತಲ್ವ, ಅದಕ್ಕೋಸ್ಕರ ಊಟ ಇನ್ನೂ ಮಾಡಿರಲಿಲ್ಲ. ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿದೆ. ಹನ್ನೊಂದು ಗಂಟೆ ಆಗೋಗಿತ್ತು. ಸಾರಿ ಗೈಸ್, ಕೆಮ್ಮು ಬಂದ್ಬಿಡ್ತು. ಬಿಸಿನೀರು ಕುಡಿತಾ ಕುಡಿತಾ ವಿಸಿಲ್ ನೋಡಿಕೊಂಡು ಇನ್ನೇನು ಕೂಗೋ ಟೈಮಲ್ಲಿ ಮೂರು ವಿಸಿಲ್ ಕೂಗಿಸ್ಕೊಂಡೆ ಗೈಸ್. ಆಮೇಲೆ ನನ್ನ ಮಕ್ಕಳು ಸ್ಕೂಲಿಂದ ಬರ್ತಾರೆ ಅಂದ್ಬಿಟ್ಟು ಸ್ಕೂಲ್ ಕರ್ಕೊಬರೋಕೆ ಹೋದೆ. ನಾನು ಊಟ ಮಾಡಿಕೊಂಡೇ ಹೋದೆ ಗೈಸ್, ಮುದ್ದೆ ಮಾಡಿಬಿಟ್ಟು ಊಟ ಮಾಡಿಕೊಂಡು ಆಮೇಲೆ ಹೋದೆ. ಅದೆಲ್ಲ ಏನು ತೋರಿಸಿಲ್ಲ ನಿಮಗೆ, ಟೈಮ್ ಆಗೋಗುತ್ತೆ ಅಂತ. ಮತ್ತು ಅಲ್ಲೇ ನನ್ನ ಮಕ್ಕಳನ್ನ ಕರ್ಕೊಬಂದು ಫ್ರೂಟ್ಸ್ ಇರಲಿಲ್ಲ, ಹಾಗೆ ಫ್ರೂಟ್ಸ್ ತಗೊಂಡೆ ಗೈಸ್.
ಆಪಲ್ಲು ಸಾರಿ ಬಾಳೆಹಣ್ಣು, ಆರೆಂಜ್ ತೊಗೊಬಂದೆ. ಫ್ರೂಟ್ಸ್ ಖಾಲಿಯಾಗಿತ್ತು ಗೈಸ್, ಅದಕ್ಕೆ ತೊಗೊಬಂದಿದ್ದೀನಿ. ಇವಾಗ ಜ್ಯೂಸ್ ಮಾಡುವ, ಕೋಲ್ಡ್ ಬೇರೆ ಆಗ್ಬಿಟ್ಟೈತೆ, ಅದ್ರ ಜೊತೆಗೆ ಶುಂಠಿ ಲವಂಗ ಹಾಕಿ ಜ್ಯೂಸ್ ಮಾಡುವ, ಸೂಪರಾಗಿರ್ತದೆ. ಬನ್ನಿ, ಜೇನುತುಪ್ಪನೂ ಐತೆ ಮನೇಲಿ. ಕೋಲ್ಡ್ ಆಗ್ಬಿಟ್ಟೈತೆ ಗೈಸ್, ಕೋಲ್ಡ್ ಆಗ್ಬಿಟ್ಟೈತೆ ಇವಾಗ, ಅದಕ್ಕೋಸ್ಕರ ಆರೆಂಜ್ ಜ್ಯೂಸ್ ಕುಡಿಯೋಣ ಬನ್ನಿ. ಸ್ವಲ್ಪ ಎಲ್ಲ ತೊಳ್ಕೊಬಿಡೋಣ ಒಂದ್ಸಲ. ನೋಡಿ, ಒಂದು ಕೆ ಜಿ ಎಷ್ಟು ತಂದಿದ್ದೀನಿ, ಒಂದು ಕೆ ಜಿ ಎಷ್ಟು ತಂದಿದ್ದೀನಿ.
ಆರೆಂಜ್ ಇದನ್ನ ಫೀಲ್ ಮಾಡಿ ಒಣಗಿಸ್ಕೊಂಡು ಇಟ್ಕೊಂಡು ಆಮೇಲೆ ಪೌಡ್ರ್ ಮಾಡೋಣ. ಇದ್ರ ಜೊತೆಗೆ ಏನೇನಾಯ್ತು ಅಂತ ತೋರಿಸ್ತೀನಿ. ಡೈಲಿ ವಾರಕ್ಕೊಂದ್ಸಲ, ವಾರಕ್ಕೆ ಎರಡು ಸಲ ಯೂಸ್ ಮಾಡಿ. ಪಿಂಪಲ್ಸ್ ಇರೋರು, ಪಿಂಪಲ್ಸ್ ಇಲ್ಲ ಅಂದರೆ ಡೈಲಿ ಹಾಲು ಜೊತೆಗೆ ಯೂಸ್ ಮಾಡ್ಬೋದು ಗೈಸ್. ಸೂಪರಾಗಿರುತ್ತೆ, ಶೈನಿಂಗ್ ಇರುತ್ತೆ ಮುಖ. ನೋಡಿ, ನಾನು ಹೆಂಗೆ ಏನು ಕ್ರೀಮೇ ಹಾಕಿಲ್ಲ ಗೈಸ್. ನಾನು ಡೈಲಿ ಅಷ್ಟೇ ಇದೇ ಥರನೇ ಇರ್ತೀನಿ, ಡೈಲಿ ಕ್ರೀಮೇ ಹಾಕಲ್ಲ. ನೋಡಿ ಗೈಸ್, ಏನಾಗೈತೆ, ಏನು ಪಿಂಪಲ್ಸ್ ಇಲ್ಲ, ಏನಿಲ್ಲ. ಹುಳಿ ಗೈಸ್, ಜ್ಯೂಸ್ ಮಾಡಿಲ್ಲ ಅಂದರೆ ತಿನ್ನೋಕ್ಕೆ ಆಗಲ್ಲ, ಸ್ವಲ್ಪ ಹುಳಿ ಐತೆ. ಅದು ನನ್ನ ಬಾಯಿ ಕೆಟ್ಟೋಗೈತೆ ಕೋಲ್ಡ್ ಆಗ್ಬಿಟ್ಟು. ಸ್ವಲ್ಪ ಹುಳಿ. ಮಿಕ್ಸರಲ್ಲೇ ಮಾಡ್ಕೋತಾ ಇದ್ದೀನಿ, ಜ್ಯೂಸರ್ ತರಿಸ್ಲಿಲ್ಲ ನಾನು, ಇದೇ ಜ್ಯೂಸರ್ ನೋಡಿ ಇಲ್ಲೇ ಐತೆ.
ಮಾಮ ಇವಾಗ ಹೋಯ್ತು ಮಾಮ.
ಎರಡು ಹಾಕೋತಾ ಇದ್ದೀನಿ, ಎರಡು ಕಿತ್ಲೆ ಹಣ್ಣು. ನೋಡಿ ಗೈಸ್, ಮೂರು ಮೂರು ಏನೋ ಫೀಲ್ ಮಾಡಿದ್ದೀನಿ ಆರೆಂಜು. ಇಲ್ಲಿ ಮೂರು ಜನಕ್ಕೂ ಮೂರು, ನನ್ನ ಮಗಳಿಗೆ, ನನಗೆ, ನನ್ನ ಮಗನಿಗೆ. ಇದಕ್ಕೆ ಶುಂಠಿ, ಸ್ವಲ್ಪ ಲವಂಗ, ಚಕ್ಕೆ, ಕಾಳುಮೆಣಸು. ನೆಗಡಿ ಆಗುತ್ತೆ ಇನ್ನೂ ಜಾಸ್ತಿ ಇದು ಕುಡಿದ್ರೆ, ಆವಾಗ ಇನ್ನೂ ಜಾಸ್ತಿ ನೆಗಡಿ ಆಗ್ಬಿಡುತ್ತೆ. ಅದಕ್ಕೆ ಶುಂಠಿ ಹಾಕಿದ್ರೆ ಇಲ್ಲಿ ವಿಟಮಿನ್ ಸಿ ಜಾಸ್ತಿ ಐತಂತಲ್ಲ, ಹಂಗಂತಾರೆ, ವಿಟಮಿನ್ ಸಿ ಜಾಸ್ತಿ ಐತೆ ಅಂತ. ನಿಜ ವಿಟಮಿನ್ ಸಿ ಐತೆ, ಇದು ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ನಿಜ. ನಾನು ಎಷ್ಟೊಂದು ಸಲ ಹಿಂಗೆ ಟ್ರೈ ಮಾಡಿದ್ದೀನಿ ಹುಷಾರಿಲ್ಲದಾಗ, ತುಂಬ ರಿಲ್ಯಾಕ್ಸ್ ಆಗುತ್ತೆ ಗೈಸ್. ನೋಡಿ ಗೈಸ್, ಒಂದು, ಎರಡು, ಮೂರು. ಇನ್ನೂ ಜಾಸ್ತಿ ಬೇಕಾಗುತ್ತೆ, ಅದರಲ್ಲಿ ಇಷ್ಟೇ ಹಾಕೊತಾ ಇದ್ದೀನಿ. ಜೇನುತುಪ್ಪ ಹಾಕೋತೀವಲ್ಲ ಅದಕ್ಕೆ ಗೈಸ್. ನೋಡಿ, ಅರ್ಧ ಇಂಚ್ ಶುಂಠಿ, ಎರಡು ಲವಂಗ, ಐದಾರು ನಾಲ್ಕು ಕಾಳು ಮೆಣಸು, ಸೋಂಪು. ಜೀರಿಗೆ ಹಾಕೊಂಡ್ರೆ ಸ್ಮೆಲ್ ಅಂತ ಕುಡಿಯಲ್ಲ ಗೈಸ್, ಅದಕ್ಕೋಸ್ಕರ ಇಷ್ಟು ಹಾಕೋತಾ ಇದ್ದೀನಿ ನೆಗಡಿ ಅಂತ.
ಈ ಕಲರ್ ಬಂದಿದೆ ನೋಡಿ ಗೈಸ್, ಆರೆಂಜ್ ಕಲರ್ ಇಲ್ಲ. ನೋಡೋಣ, ಲೋಟಕ್ಕೆ ಹಾಕ್ಬಿಟ್ಟು ಆಮೇಲೆ ತೋರಿಸ್ತೀನಿ. ನೋಡಿ ಗೈಸ್, ಕಾಯಿಸಿ ಆರಿಸಿರೋ ಬಿಸಿ ನೀರು ಹಾಕೋತಾ ಇದ್ದೀನಿ. ಆರ್ಬೇಕು ಚೆನ್ನಾಗೆ ಜ್ಯೂಸ್ಗೆ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ, ಒಂಥರ ಬಿಸಿ ಬಿಸಿ ಥರನೇ ಇರುತ್ತೆ. ಚೆನ್ನಾಗಿ ಕಾಯಿಸ್ಬಿಟ್ಟು ಆರಿಸ್ಕೋಬೇಕು ಬಿಸಿನೀರು, ಅದು ಹಾಕೊತಾ ಇದ್ದೀನಿ. ಇವಾಗ ನನ್ನ ಮಗ ಬಂದ, ಸಾಂಬಾರು ಮಾಡಿದ್ನಲ್ಲ ಗೈಸ್, ಹುಳಿಕಾಳು ಮೊಳಕಾಳು ಸಾರು ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ. ಪಾಪ ಹೊಟ್ಟೆ ಹಸ್ಕೊಂಡು ಬಂದವ್ರೆ, ಎರಡು ಗಂಟೆ ಆಗೈತೆ ಇವಾಗ. ನೋಡಿ ಗೈಸ್, ಈ ಥರ ಕಲರ್ ಕಾಣಿಸ್ತಾ ಇದೆ juice, orange colour, light orange colour ಕಾಣಿಸ್ತಾ ಇದೆ. ಇನ್ನೊಂದು ಥರ ಆರೆಂಜ್ ಅಂದರೆ ಫುಲ್ಲು ಇದು ಚಿಪ್ಪೆ ಇದಿರುತ್ತಲ್ಲ ಆರೆಂಜ್ ಕಲರು, ಅದು ಅಷ್ಟೇ, ಅದು ಚೆನ್ನಾಗಿಲ್ಲ. ಇವಾಗ ಚೆನ್ನಾಗಿ ಬರ್ತಾ ಇಲ್ಲ ಗೈಸ್, ಇದೇ ಥರ ಬರ್ತಾ ಇರೋದು. ರಿಯಲಿ ರಿಯಲಿ ಅಂದರೆ ನಿಜವಾದ ಜ್ಯೂಸ್ ಇದು, ಕಲರ್ ಇಲ್ಲ ಏನಿಲ್ಲ, ಒಳ್ಳೆ ಹೆಲ್ದಿ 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 ಜ್ಯೂಸ್
ಬಿಡೋಣ, ಜೋಕ್ ಮಾಡ್ತಾರೆ. ಬಿಡು.
ನೋಡಿ ಗೈಸ್. ಜೇನುತುಪ್ಪ ಹಾಕ್ತಾ ಇದ್ದೀನಿ. ಒಬ್ಬೊಬ್ರಿಗೂ ಒಂದೊಂದು ಸ್ಪೂನು ಸಾಕು ಗೈಸ್. ಆವಾಗಲೇ ಸಕ್ಕರೆ ಹಾಕಿದ್ನಲ್ವಾ, ಸಾಕು ಇಷ್ಟೇ, ಇಲ್ಲಾಂದರೆ ಜಾಸ್ತಿ ಸ್ವೀಟ್ ಆಗ್ಬಿಡುತ್ತೆ. ಸ್ವೀಟ್ ಆಗಲ್ಲ, ಬಟ್ ಕುಡಿಕೆ ಒಂಥರ ನಮ್ಗೆ ನನಗಿಷ್ಟ ಇಲ್ಲ ಸ್ವೀಟ್ ಜಾಸ್ತಿ. ನನ್ನ ಮಗ ತುಂಬ ಇಷ್ಟಪಡ್ತಾನೆ ಅಲ್ವಾ ಗಗನ? ಸ್ವೀಟ್ ಅಂದರೆ ತುಂಬ ಇಷ್ಟ. ಒಂದು ಕೆ ಜಿ ಅರ್ಧ ಕೆ ಜಿ ತಂದ್ಬಿಡ್ಲಿ, ಒಂದೇ ದಿನ ಖಾಲಿ ಮಾಡಬೇಕು ಅಷ್ಟೆ. ನೋಡಿ ಗೈಸ್, ಏನೇನು ಕಾಂಬಿನೇಷನ್ ಮಾಡ್ಬೋದು. ಹುಳಿಕಾಳು ಮೊಳೆಕಾಳು ಸಾಂಬಾರು, ದೋಸೆ. ನನ್ನ ಮಗಳು ತಿನ್ನಲ್ಲು, ಅದಕ್ಕೋಸ್ಕರ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಬೆಳಿಗ್ಗೆ ಇಡ್ಲಿ ಮಾಡಿದೆ, ಅವಳು ಮಧ್ಯಾಹ್ನ ಬಂದ್ಲಲ್ಲ, ದೋಸೆ ಮಾಡಿಕೊಡ್ತಾಯಿದ್ದೀನಿ ನೋಡಿ.
ಫ್ರೆಂಡ್ಸ್, ತಿಂತಾ ಇದ್ದೀನಿ. ತುಂಬ ಖಾರ.
ಏ ಬಾಚಿನಿ ನೋಡಿ, ಅವನಿಗೆ ಆರೆಂಜ್ ಜ್ಯೂಸ್ ಬೇಡವಂತೆ, ಏನು ಮಿಲ್ಕ್ ಶೇಕ್ ಮಾಡ್ಕೊತಾವನು ಬಾಳೆಹಣ್ಣಲ್ಲಿ, ಬರೀ ಬಾಳೆಹಣ್ಣಲ್ಲಿ ಕುಡಿತಾವ ನೋಡಿ. ಫುಲ್ಲು ನಾಚ್ಕೋತಾನೆ ಗೈಸ್. ನೋಡಿ ನೋಡಿ ಅವಶ್ಯಕತಾವನು ನೋಡಿ. ಸೊ ಇಷ್ಟ, ಅವನೇನೆ ಸಪೋರ್ಟ್ ಮಾಡೋದು, ಹಿಂಗಲ್ಲ ಮಮ್ಮಿ ಹಿಂಗೆ ಅಂತ ಸಪೋರ್ಟ್ ಮಾಡೋದೇ ಅವನು. ಆದ್ರೆ ನಾಚ್ಕೊಂಡು ಆ ಕಡೆ ಹೋಯ್ತಾನೆ, ಅವ್ರ ಫ್ರೆಂಡ್ಸ್ಗಳೆಲ್ಲ ನೋಡ್ಬಿಡ್ತಾರಂತೆ. ದೋಸೆ ತಿನ್ನು. ನಾಚ್ಕೆ ನಾಚ್ಕೆ ಬರ್ಬಾರ್ದು.
ವಾವ್, ಸೂಪರ್ ಆಗೈತೆ ಗೈಸ್, ಸಖತ್ತಾಗೈತೆ. ನೀವು ಟ್ರೈ ಮಾಡಿ ಈ ಥರ. Wow, super.
ನಮ್ಮ ಮುಂದೆ ನಮ್ಮ ಮನೆ ಸಾರಿ ನಮ್ಮ ಮನೆ ಮುಂದೆ ಸಿಮೆಂಟ್ ಹಾಕ್ತಾ ಇದ್ದಾರೆ ಗೈಸ್. ತುಂಬ ಖುಷಿಯಾಗ್ಬಿಡ್ತು. ಅದಕ್ಕೆ ನೋಡಿ ಹಂಚ್ಕೊತಾ ಇದ್ದೀನಿ. ನಮ್ಮ ಮನೆ ಮುಂದೆ ಮಾತ್ರ ತೋರಿಸ್ತಾ ಇದ್ದೀನಿ. ಆಮೇಲೆ ಶಾರ್ಟ್ ವೀಡಿಯೋಗೆ ಶೇರ್ ಮಾಡ್ತೀನಿ ಗೈಸ್. ಫಸ್ಟ್ ಹೆಂಗಿತ್ತು, ಆಮೇಲೆ ಹೆಂಗಾಯ್ತು ಅಂತ ಎಲ್ಲ ತೋರಿಸ್ತೀನಿ ಶಾರ್ಟ್ ವಿಡಿಯೋದಲ್ಲಿ. ನೋಡಿ ಇವಾಗ ಸ್ವಲ್ಪ ಹಿಂಗಿದೆ, ಚೆನ್ನಾಗಾಯಿತು. ಕ್ಲೈಮ್ಯಾಕ್ಸ್ ಇದು ಚೆನ್ನಾಗಾಯಿತು ಗೈಸ್. ತುಂಬ ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಸೈಕಲ್ ತುಳಿಬೇಕು ಅಂತ ತುಂಬ ಆಸೆ ಪಟ್ಟಿದ್ಲು. ಇವಾಗ ಡೈಲಿ ಅವಳಿಗೆ ವಾಕಿಂಗ್ ಆದಂಗೆ ಆಯ್ತದೆ ಸೈಕಲ್ ತುಳಿಯೋಕ್ಕೆ.